ನಾಡಿನ ಸಮಸ್ತ ಜನತೆಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರಿಗೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ ಅಂತ ಹೇಳ್ತಾರೆ.
ಹೌದು ಗುರುಗಳೇ.
ಯಾವುದೇ ನೋಡಿ, ಎಳ್ಳನ್ನೇ ಹೆಚ್ಚಾಗಿ ಎಲ್ಲೂ ಕೂಡ ಯೂಸ್ ಮಾಡಲ್ಲ, ತುಂಬ ಕಮ್ಮಿ ಒಂದು ವರ್ಷದಲ್ಲಿ ನೋಡಿದ್ರೆ.
ಹೌದು. ಹ್ಮ್
ಸೊ ಆದರೆ ಆ ಎಳ್ಳಲ್ಲಿರ್ತಕ್ಕಂಥ ಒಂದು ಅಂಶ, ಆ ಒಂದು ಎಣ್ಣೆಯ ಅಂಶ ಫಾಲಿಕ್ ಆಸಿಡ್ ಇರ್ತಕ್ಕಂಥದ್ದು ಕ್ಯಾನ್ಸರ್ ಕಣಗಳನ್ನು ಕೊಲ್ತಕ್ಕಂಥ ಒಂದು ಶಕ್ತಿ ಇದೆ ಅಂತ ಹೇಳಿ ನಮ್ಮ ವಿಚಾರ ಆಯುರ್ವೇದದಲ್ಲಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಜೊತೆ ಬೆಲ್ಲ, ಬೆಲ್ಲದಲ್ಲಿ ಸ್ವಲ್ಪ ಐರನ್ ಕಂಟೆಂಟ್ ಜಾಸ್ತಿ ಇದೆ.
ಹ್ಮ್
ಸೊ ಹಾಗೆ ಅದ್ರ ಜೊತೆ ಕೊಬ್ಬರಿ ನಾವು ಹಾಕ್ಕೊಳ್ತೀವಿ, ಹಾಗೆ ಒಂದು ಕಡಲೆಕಾಯಿ, ಅದರಲ್ಲೂ ಕೂಡ ಒಂದು ಶಕ್ತಿ ವರ್ಧಕ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್ ಹೌದು.
ಇವೆಲ್ಲ ಮಿಶ್ರಣ ಮಾಡಿದಾಗ ಒಂದು ಪವರ್ ಪೌಡರ್ ಅಂತ ನಾವು ಕರಿತೀವಿ ಇದಕ್ಕೆ, ಪವರ್ ಪೌಡರ್.
ಹ್ಮ್ ಹ್ಮ್
ಇವತ್ತೇನಾಗ್ಬಿಟ್ಟಿದೆ, ಸಾಕಷ್ಟು ಜನ ಈ ಮಿಲ್ಲೆಟ್ ಹಿಂದೆ ಹೋಗಿರ್ತಕ್ಕಂಥದ್ದು, ಸಿರಿಧಾನ್ಯ ಅಂತ ಹೋಗಿರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ.
ಹೌದು.
ಆಗಿನ ಕಾಲದಿಂದನೂ ಕೂಡ ಮಿಲ್ಲೆಟ್ಸ್ ಅಂತ ಇದ್ದೇ ಇರ್ತಕ್ಕಂಥದ್ದು, ಸಿರಿಧಾನ್ಯ ಇರ್ತಕ್ಕಂಥದ್ದು ಇದೆ.
ಹ್ಮ್
ಆ ಸಿರಿಧಾನ್ಯ ಮಿಲ್ಲೆಟ್ಸ್ ಅಂದ್ರೆ ಆ ಒಂದು ಬೀಜ ಹಾಕಿದ್ರೆ ಅದು ಸಾವಿರದಷ್ಟಾಗತ್ತಂತೆ. ಅದೇ ಮಿಲ್ಲೆಟ್ಸ್, ಮಿಲ್ ಮಿಲಿಯನ್ಸ್ ಗಟ್ಟಲೆ ಆಗದೆ ಮಿಲ್ಲೆಟ್ಸ್ ಅಂತ ಕರೆಯೋದಷ್ಟೇ.
ಹ್ಮ್ ಓ
ಬಹಳ ಅದು ಸಿಂಪಲ್ ವರ್ಡ್ ಅದು.
ಹ್ಮ್ ಹ್ಮ್
ಸೊ ಇವತ್ತು ವಿಶೇಷ ಏನು ಅಂತಂದ್ರೆ, ತುಂಬಾ ಜನಕ್ಕೆ ಈ ಚಳಿಗಾಲದಲ್ಲಿ ಕೈಕಾಲೆಲ್ಲ ಇಟ್ಕೊಳ್ಳೋದು ಜಾಸ್ತಿ, ಫ್ಲೆಕ್ಸಿಬಿಲಿಟಿ ಕಮ್ಮಿ.
ಹ್ಮ್ ಹ್ಮ್
ಹೇಗೆ ಒಂದು ಕೊಬ್ಬರಿ ಎಣ್ಣೆ ನಾವು ಚಳಿಗಾಲದಲ್ಲಿ ಇಟ್ಟಾಗ ಗಟ್ಟಿಯಾಗ್ಬಿಡುತ್ತೋ, ನಮ್ಮ ದೇಹದಲ್ಲಿರ್ತಕ್ಕಂಥ ಕೆಲವು ಸ್ವಲ್ಪ ಫ್ಲೂಯಿಡ್ಸ್ ಅಂತ ನಾವೇನು ಹೇಳ್ತೀವಿ, ಸ್ವಲ್ಪ ಅಲ್ಲಲ್ಲೇ ಸ್ಟಕ್ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಬ್ಲಡ್ ಸರ್ಕ್ಯುಲೇಷನ್ ಬಹಳ ಕಮ್ಮಿ ಆಗುತ್ತೆ. ಹೈಯೆಸ್ಟು ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಸಮಯನೇ ಡಿಸೆಂಬರಲ್ಲಿ. ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನು ಚಳಿಗಾಲದಲ್ಲಿ ಹೆಚ್ಚಿನ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಇದಕ್ಕೆ ಮೂಲ ಕಾರಣನೇ ಬ್ಲಡ್ ಸರ್ಕ್ಯುಲೇಷನ್ ಕಮ್ಮಿ ಇರ್ತಕ್ಕಂಥದ್ದು.
ಹ್ಮ್
ನಮ್ಮ ಆಹಾರ ಪದ್ಧತಿಯಲ್ಲಿ ಆ ಬ್ಲಡ್ ಸರ್ಕ್ಯುಲೇಷನ್ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಅದು ಹಬ್ಬಗಳನ್ನು ಮಾಡಿಕೊಂಡು ಆರೋಗ್ಯ ಪದಾರ್ಥವನ್ನು ತಗೊಳ್ತಕ್ಕಂಥದ್ದು ವಿಶೇಷ. ಅದ್ರ ಜೊತೆ ನಾವು ಇವತ್ತು ಪೊಂಗಲ್ ಮಾಡ್ತೀವಿ.
ಹೌದು.
ಪೊಂಗಲ್ ಕೂಡ ಹುಗ್ಗಿ ಅಂತ ಕರೀತಾರೆ ಕೆಲವು.
ಹ್ಮ್
ಸೊ ಅದು ಬಹಳ ವಿಶೇಷ. ಅಂದರೆ ನಮ್ಮ ಈ ಒಂದು ಹೊಟ್ಟೆ ಬರ್ತಕ್ಕಂಥ ಒಂದು ಆಸಿಡ್ ಇರ್ತಕ್ಕಂಥದ್ದು, ಬೈಲ್ ಜ್ಯೂಸ್ ಅಂತ ಏನಿರ್ತೀವಿ, ಅದನ್ನು ತುಂಬ ಕೋಲ್ಡ್ ಮಾಡುತ್ತೆ, ಅದು ತುಂಬ ಒಂಥರ ತಂಪು ಮಾಡುತ್ತೆ.
ಹ್ಮ್ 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 ಹ್ಮ್
ಸೊ ಅಸಿಡಿಟಿ ಯಾವಾಗ ನಮಗೆ ಹೆಚ್ಚಾಗ್ತಕ್ಕಂಥದ್ದು ಅವಾಗೆಲ್ಲ ದೇಹದಲ್ಲಿ ಬರ್ತಕ್ಕಂಥ ಬಾಯ್ಲ್ಸು, ಸ್ಕಿನ್ನಲ್ಲಿ ಬರ್ತಕ್ಕಂಥ ರ್ಯಾಷಸ್ ಎಲ್ಲ ಹೆಚ್ಚಾಗುತ್ತೆ. ಅಂದರೆ ಆಸಿಡ್ ಎಲ್ಲ ಹೋಗಿ ಬ್ಲಡ್ ಒಳಗೆ ಹೋಗಿ ಸ್ಕಿನ್ ಮೇಲೆ ಎರಪ್ಟ್ ಆಗ್ತಕ್ಕಂಥದ್ದು.
ಓಕೆ.
ಸೊ ಅಲ್ಲಿ ಪೊಂಗಲ್ ಭಾಳ ನಮಗೆ ವಿಶೇಷ ಆಗ್ತಕ್ಕಂಥದ್ದು. ಯಾಕಂದರೆ ಈಗ ನಮಗೆ ಡೇಸ್ ಲಾಂಗರ್ ಬರೋದ್ರಿಂದ ಅದಕ್ಕೆ ಪ್ರಿಪೇರ್ ಆಗ್ತಕ್ಕಂಥದ್ದು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ನಾವು ನೋಡಿದ್ರೆ ಮಕರ ಸಂಕ್ರಾಂತಿ ಆರೋಗ್ಯದ ಸಂಕ್ರಾಂತಿ ಅಂತ ಹೇಳ್ತೀವಿ ನಾವು ಹೊರತು, ನಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಯಿತು, ನನ್ನಲ್ಲಿ ಏನು ಬದಲಾವಣೆ ಆಯಿತು ಅಂತಂದ್ರೆ ಆರೋಗ್ಯದ ಕ್ರಾಂತಿ ಸಂಕ್ರಾಂತಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ. ಹ್ಮ್ ಹ್ಮ್.